ಬೀದರ್ ಜಿಲ್ಲೆಯಲ್ಲಿ ಪುಸ್ತಕ ಸಂತೆ, ವಿಶೇಷವಾಗಿ ಭಾಲ್ಕಿ ಹಿರೇಮಠ ಸಂಸ್ಥಾನ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹೋದರರಾದಂತಹ ಸುರೇಶ್ ಚನ್ಸೆಟ್ಟಿ, ಆದೀಶ್ ರಜನೀಶ್ ವಾಲಿ ಸಾರಥ್ಯದ Uttar Karnatakanews ಸಹಕಾರದಲ್ಲಿ, ಗುರುನಾಥ್ ರಾಜಗಿರ ನೇತೃತ್ವದಲ್ಲಿ ನಾಳೆ ಬರುವ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರರಂದು ಬೀದರ್ ನಗರದ ಖ್ಯಾತ ಸಾಯಿ ಸ್ಕೂಲ್ ಗ್ರೌಂಡ್ನಲ್ಲಿ ವೀರಲೋಕ ಪುಸ್ತಕ ಸಂತೆಯನ್ನ ಹಮ್ಮಿಕೊಳ್ಳಲಾಗಿದೆ. ಆ ಪುಸ್ತಕ ಸಂತೆಯಲ್ಲಿ ನಾನು ಕೂಡ ನಿಮ್ಮ ಸಹೋದರನಾಗಿ, ಪುಸ್ತಕಗಳನ್ನ ಓದುವ ಅಭಿರುಚಿ ಉಳ್ಳವನಾಗಿ ನಾನು ಅನೇಕ ಪುಸ್ತಕಗಳನ್ನ ಖರೀದಿ ಮಾಡಬೇಕು ಅಂತ ಹೇಳಿ ನಾನು ಬರ್ತಾ ಇದ್ದೇನೆ. ಸ್ನೇಹಿತರೆ, ಈ ದೇಶದ ಇತಿಹಾಸದಲ್ಲಿ ಪುಸ್ತಕಗಳನ್ನ ಓದುವುದ್ರ ಮುಖಾಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಸರ್ವೇಪಲ್ಲಿ ರಾಧಾಕೃಷ್ಣ ಅವರು, ಅರವಿಂದ್ ಘೋಷ್ರವರು ಪುಸ್ತಕಗಳನ್ನು ಖರೀದಿ ಮಾಡಿ ಓದುವುದರ ಮುಖಾಂತರ ಇಡೀ ಜಗತ್ತಿನಲ್ಲಿ ಇತಿಹಾಸವನ್ನ ನಿರ್ಮಾಣ ಮಾಡಿದ್ದು ನಾವು ಯಾರೂ ಮರೆಯುವಂತಿಲ್ಲ. ಇಂದಿನ ದಿನಮಾನಗಳಲ್ಲಿ ಪುಸ್ತಕ ಓದ್ತಕ್ಕಂಥ ಅಭಿರುಚಿಯನ್ನ ಇಂದಿನ ನಮ್ಮ ಮುಂದಿನ ಪೀಳಿಗೆ ಕಡಿಮೆ ಮಾಡಿಕೊಳ್ತಕ್ಕಂಥದ್ದು ಅದೊಂದು ಭಯಾನಕ ಪರಿಸ್ಥಿತಿ. ಆ ಕಾರಣಕ್ಕಾಗಿ ಬೀದರ್ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ರಾಜ್ಯದ ಯುವಕರು, ವಿದ್ಯಾರ್ಥಿಗಳು ಪುಸ್ತಕಗಳನ್ನ ಓದಬೇಕಂತಕ್ಕಂಥ ಅಭಿರುಚಿಯನ್ನ ಹೆಚ್ಚು ಮಾಡುವುದಕ್ಕಾಗಿ ಒಳ್ಳೆ ದೇಶ ಕಟ್ಟುವ ನಿಟ್ಟಿನಲ್ಲಿ ಈ ಪುಸ್ತಕ ಸಂತೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಕುಟುಂಬ ಸಮೇತ ಮನೆ ಮನೆಯಿಂದ ಎಲ್ಲರೂ ಕೂಡ, ಬಹುತೇಕ ಇಂತಹ ಪುಸ್ತಕ ಸಂತೆ ಮತ್ತೊಮ್ಮೆ ನಿಮಗೆ ಸಿಗಲಿಕ್ಕಿಲ್ಲ. ಆ ಕಾರಣಕ್ಕಾಗಿ ನಾನು ಅನೇಕ ಪುಸ್ತಕಗಳನ್ನ ಖರೀದಿ ಮಾಡಬೇಕು, ನಾನು ಓದಬೇಕು, ನನ್ನ ಕಾರ್ಯಕರ್ತರಿಗೆ ಓದುವಂತೆ ಮಾಡಬೇಕು ಅಂತ ಹೇಳಿ ಸುಮಾರು ನಾನು ಒಂದು ನಾಲ್ಕುನೂರು ಐದುನೂರು ಪುಸ್ತಕಗಳನ್ನ ಖರೀದಿ ಮಾಡ್ಬೇಕಂತ ಹೇಳಿ ನಾನು ಬರ್ತಾ ಇದ್ದೇನೆ. ಹಾಗಾಗಿ ತಾವೆಲ್ಲರೂ ಬರ್ರಿ, ಈ ಪುಸ್ತಕ ಸಂತೆಯನ್ನ ಯಶಸ್ವಿಗೊಳಿಸೋಣ. ನಮಸ್ಕಾರಗಳು.